ಅರ್ಜುನನ ಪ್ರತಿಜ್ಞೆ, ಜಯದ್ರಥನ ಅಂತ್ಯ. ಕುರುಕ್ಷೇತ್ರ ಯುದ್ಧಭೂಮಿ, ಬೆಳಿಗ್ಗೆ. ರಕ್ತವರ್ಣದ ಸೂರ್ಯ ಯುದ್ಧಭೂಮಿಯ ಮೇಲೆ ಉದಯಿಸುತ್ತಿದೆ. ಧೂಳಿನಿಂದ ತುಂಬಿದ ಗಾಳಿ ಶಂಖನಾದದೊಂದಿಗೆ ಗಂಭೀರ ವಾತಾವರಣವನ್ನು ಸೃಷ್ಟಿಸುತ್ತಿದೆ. ಅಭಿಮನ್ಯುವಿನ ಮರಣದ ನಂತರ ಅರ್ಜುನ ಪ್ರತಿಜ್ಞೆ ಮಾಡಿದ್ದನು: ನಾನು ಸೂರ್ಯಾಸ್ತಕ್ಕೂ ಮುನ್ನ ಜಯದ್ರಥನನ್ನು ಸಂಹರಿಸುತ್ತೇನೆ. ಇದರಲ್ಲಿ ವಿಫಲವಾದರೆ ನನ್ನನ್ನು ನಾನು ಅಗ್ನಿಯಲ್ಲಿ ಸತ್ಮಗೊಳಿಸುತ್ತೇನೆ. ಪಾಂಡವ ಶಿಬಿರ, ರಾತ್ರಿ. ಅರ್ಜುನ ಕೋಪದಿಂದ ಕಣ್ಣೀರನ್ನು ತಡೆಯುತ್ತಾ ಶ್ರೀಕೃಷ್ಣನ ಎದುರು ಕುಳಿತಿದ್ದಾನೆ. ಅವನ ಕೈ ಗಾಂಡೀವದ ಮೇಲೆ ಬಿಗಿಯಾಗಿ ಹಿಡಿದಿದೆ. ಕೃಷ್ಣ ಅವನ ಮೇಲೆ ಕೈಯನ್ನು ಇಡುತ್ತಾನೆ. ಕೃಷ್ಣ ಶಾಂತ ಆದರೆ ದೃಢ ಸ್ವರದಲ್ಲಿ, ಅರ್ಜುನ, ನಿನ್ನ ಶತ್ರು ಚತುರ. ದುಶ್ಯಾಸನ, ಕರ್ಣ, ದ್ರೋಣ ಎಲ್ಲರೂ ಜಯದ್ರಥನನ್ನು ರಕ್ಷಿಸಲು ಸಿದ್ಧರಾಗಿದ್ದಾರೆ. ನಿನಗೆ ಕೇವಲ ಶಕ್ತಿ ಮಾತ್ರವಲ್ಲ, ಬುದ್ಧಿಯೂ ಬೇಕು. ಕುರುಕ್ಷೇತ್ರ, ಬೆಳಗ್ಗೆ. ಅರ್ಜುನ ತನ್ನ ರಥದಲ್ಲಿ ಯುದ್ಧಭೂಮಿಗೆ ಪ್ರವೇಶಿಸುತ್ತಾನೆ. ಶ್ರೀಕೃಷ್ಣ ಅವನ ಸಾರಥಿ. ಅರ್ಜುನ ಬಾಣಗಳನ್ನು ಬಿಡುತ್ತಾನೆ, ಆದರೆ ಜಯದ್ರಥನ ಪತ್ತೆಯಾಗುವುದಿಲ್ಲ. ಕೌರವರು ಅವನನ್ನು ರಕ್ಷಣಾ ವಲಯಗಳಲ್ಲಿ ಮುಚ್ಚಿಹಾಕಿದ್ದಾರೆ. ದುರ್ಯೋಧನ ಕರ್ಣ ಮತ್ತು ದ್ರೋಣನೊಂದಿಗೆ ಕುತಂತ್ರದ ನಗುವಿನಿಂದ, ಅರ್ಜುನನ ಪ್ರತಿಜ್ಞೆ ಈಗ ನಮ್ಮ ಜೇಬಿನಲ್ಲಿ. ನಾವು ಒಂದು ದಿನ ಮಾತ್ರ ಜಯದ್ರಥನನ್ನು ರಕ್ಷಿಸಿದರೆ ಸಾಕು, ಅವನು ತನ್ನ ವಾಕ್ಯದ ಪ್ರಕಾರ ತಾನೇ ಮೃತ್ಯುವನ್ನು ಆಹ್ವಾನಿಸುತ್ತಾನೆ. ಜಯ ನಮ್ಮದು. ಯುದ್ಧ ದೃಶ್ಯ. ಅರ್ಜುನ ವರ್ಸ್ ದ್ರೋಣ, ಕರ್ಣ, ಅಶ್ವತ್ಥಾಮನೊಂದಿಗೆ ಭೀಕರ ಹೋರಾಟ. ಅರ್ಜುನ ಧೀರವಾಗಿ ಹೋರಾಡುತ್ತಾನೆ, ಆದರೆ ಅವನನ್ನು ನಿರಂತರವಾಗಿ ತಡೆಯಲಾಗುತ್ತದೆ. ಅವನ ಮಸ್ತಕದಿಂದ ಬೆವರು ಧಾರೆ ಹೊರೆಸುತ್ತದೆ. ಸೂರ್ಯ ನಿಧಾನವಾಗಿ ಅಸ್ತಂಗತವಾಗಲು ಪ್ರಾರಂಭಿಸುತ್ತಾನೆ. ಅರ್ಜುನನ ಆತಂಕ ಹೆಚ್ಚಾಗುತ್ತದೆ. ಅರ್ಜುನ ಗರ್ಜನೆ, ಕೃಷ್ಣ, ಜಯದ್ರಥ ಎಲ್ಲಿದ್ದಾನೆ? ಸಮಯ ಕಡಿಮೆಯಾಗುತ್ತಿದೆ. ಕೃಷ್ಣ ನಗುತ್ತ, ಶಾಂತವಾಗಿರು ಅರ್ಜುನ, ಇನ್ನೂ ಎಲ್ಲವೂ ಮುಗಿದಿಲ್ಲ. ಆಕಾಶದಲ್ಲಿ ಸಂಧ್ಯಾಕಾಲ. ಕೃಷ್ಣ ತನ್ನ ಕಣ್ಣುಗಳನ್ನು ಮುಚ್ಚಿ ಕೈ ಎತ್ತುತ್ತಾರೆ. ಸುದರ್ಶನ ಚಕ್ರ ಸೂರ್ಯನತ್ತ ಚಲಿಸುತ್ತದೆ. ಕೌರವರು ಸಂತೋಷದಿಂದ ಹರ್ಷೋದ್ಗಾರ ಮಾಡುತ್ತಾರೆ. ಅವರಿಗೇನೂ ಸಂದೇಹವಿಲ್ಲ, ಯುದ್ಧ ಮುಗಿಯಿತು ಎಂದು. ಕೌರವ ಶಿಬಿರ, ಜಯದ್ರಥನ ಹರ್ಷೋಲ್ಲಾಸ. ಜಯದ್ರಥನು ತನ್ನ ಅಡಗಿಸು ಸ್ಥಳದಿಂದ ಹೊರಬಂದು ಅಹಂಕಾರದಿಂದ ನಗುತ್ತಾನೆ. ಜಯದ್ರಥ ನಗುತ್ತಾ, ಅರ್ಜುನ, ನಿನ್ನ ಪ್ರತಿಜ್ಞೆ ವಿಫಲವಾಯಿತು. ಸೂರ್ಯ ಅಸ್ತಂಗತವಾಗಿದೆ.
ಪಾಂಡವ ಶಿಬಿರ, ಕೃಷ್ಣ ಮತ್ತು ಅರ್ಜುನ. ಅರ್ಜುನ ನೊಂದು ತನ್ನ ತಲೆಯನ್ನು ಕೆಳಗೆ ಹಾಕುತ್ತಾನೆ. ಅವನು ಅಗ್ನಿಯೊಳಗೆ ಪ್ರವೇಶಿಸಲು ಮುಂದೆ ನಡೆಯುತ್ತಾನೆ. ಅತ್ತ ಜಯದ್ರಥ, ದುಶ್ಯಾಸನ, ಕರ್ಣ ಮತ್ತು ಅಶ್ವತ್ಥಾಮ ಸಂತೋಷದಿಂದ ನೋಡುವರು. ಅವರು ತಮ್ಮ ಗೆಲುವಿನ ಖಚಿತತೆಯನ್ನು ಭಾವಿಸುತ್ತಾರೆ. ಆ ಸಮಯದಲ್ಲಿ ಕೃಷ್ಣ ಸುದರ್ಶನ ಚಕ್ರವನ್ನು ಹಿಂದಕ್ಕೆ ತೆಗೆದುಕೊಳ್ಳುತ್ತಾರೆ. ಸೂರ್ಯ ಮತ್ತೆ ಪ್ರಕಾಶಿಸುತ್ತದೆ. ಯುದ್ಧಭೂಮಿಯಲ್ಲಿ ಆಘಾತದ ನಿಶ್ಶಬ್ದತೆ ಆವರಿಸುತ್ತದೆ. ಜಯದ್ರಥ ಬೆಚ್ಚಿಬಿದ್ದ ತೀವ್ರ ಭಯದಿಂದ ಅಸಹಾಯವಾಗುತ್ತಾನೆ. ಕೃಷ್ಣ ಕಟ್ಟೆ ಧ್ವನಿಯಲ್ಲಿ, ಅರ್ಜುನ, ಇದು ನಿನ್ನ ಸಮಯ, ಕೊನೆಯ ಹೋರಾಟ. ಅರ್ಜುನ ತನ್ನ ದಿವ್ಯ ಬಾಣವನ್ನು ಎತ್ತುತ್ತಾನೆ. ಅವನ ಗಾಂಡೀವ ಅಗ್ನಿಯಂತೆ ಹೊಳೆಯುತ್ತದೆ. ಅವನು ಬಾಣವನ್ನು ಬಿಡುತ್ತಾನೆ. ಅದು ಆಕಾಶದಲ್ಲಿ ಬೆಳಕಿನಂತೆ ಪ್ರಕಾಶಿಸುತ್ತದೆ. ಅದು ಜಯದ್ರಥನ ಶಿರಸ್ಸನ್ನು ಬೇರೊಳಗಿನಿಂದ ಪ್ರತ್ಯೇಕಿಸುತ್ತದೆ ಮತ್ತು ದೂರದ ಕಾಡಿಗೆ ಎಸೆಯುತ್ತದೆ. ಅಲ್ಲಿ ಅವನ ತಂದೆ ನದಿಯಲ್ಲಿ ಸೂರ್ಯನ ಆರಾಧನೆ ಮಾಡುತ್ತಿದ್ದಾನೆ. ಅವನ ತಂದೆ ಸೂರ್ಯನಿಗೆ ಅರ್ಘ್ಯ ಅರ್ಪಿಸುತ್ತಾ ಅಚಾನಕ ಆ ಶಿರಸ್ಸನ್ನು ಹಿಡಿದುಕೊಳ್ಳುತ್ತಾನೆ. ಆಶ್ಚರ್ಯದಿಂದ ಮುಗ್ಧನಾಗಿ ಶಿರಸ್ಸು ನೆಲಕ್ಕೆ ಬೀಳುತ್ತದೆ ಮತ್ತು ಕ್ಷಣ ಮಾತ್ರದಲ್ಲಿ ಅವನು ಮೃತ್ಯುವನ್ನು ಹೊಂದುತ್ತಾನೆ. ಹೇಗೋ ಅವನಿಗೆ ಆದ ಶಾಪದ ಪ್ರಕಾರ. ಕೌರವ ಶಿಬಿರ, ದುಶ್ಯಾಸನನ ಆಘಾತ. ದುರ್ಯೋಧನ ತನ್ನ ಕೈಗಳನ್ನು ಬಿಗಿದುಕೊಂಡು ಕೋಪದಿಂದ ಕಂಪಿಸುತ್ತಾನೆ. ಅವನ ಗೆಲುವಿನ ಭ್ರಮೆ ಭಸ್ಮವಾಗುತ್ತದೆ. ಕರ್ಣ ಮತ್ತು ಅಶ್ವತ್ಥಾಮ ಧಿಕ್ಕರಿಸುತ್ತಾ ನಿಂತಿದ್ದಾರೆ. ಅವರ ತಂತ್ರ ವಿಫಲವಾಗಿದೆ ಎಂಬುದನ್ನು ಅರಿಯಲು ಸಾಧ್ಯವಿಲ್ಲ. ದುರ್ಯೋಧನ ಕೋಪದಿಂದ, ಇದು ಹೇಗೆ ಸಾಧ್ಯ? ನಾವು ಕೃಷ್ಣನ ಮಾಯೆಗೆ ಸೋತೆಯೇ? ಅರ್ಜುನನ ರಥ, ಜಯದ ಘೋಷಣೆ. ಅರ್ಜುನ ಕೃಷ್ಣನ ಮುಂದೆ ಶಿರವಣತನು ಮಾಡುತ್ತಾನೆ. ಅವನ ಹೃದಯ ತೀವ್ರವಾಗಿ ತಡಿತಗೊಳ್ಳುತ್ತದೆ. ಪಾಂಡವ ಸೇನೆ ಜಯಘೋಷವನ್ನು ಮೊಳಗಿಸುತ್ತದೆ. ಯುದ್ಧ ಇನ್ನೂ ಮುಗಿಯಲಿಲ್ಲ, ಆದರೆ ಅರ್ಜುನ ಈ ಒಂದು ಯುದ್ಧವನ್ನು ಗೆದ್ದಿದ್ದನು. ಅರ್ಜುನ ತನ್ನ ಪ್ರತಿಜ್ಞೆಯನ್ನು ಪೂರೈಸಿದನು. ಜಯದ್ರಥನ ಅಂತ್ಯ ಕೌರವರ ಪರಾಭವದ ಪ್ರಾರಂಭವಾಗಿತ್ತು.
Feel like I'm losing my mind. Is everybody in the world blind? Please, Lord, give